ನಮಸ್ತೆ friends, welcome to Santushta Bhojana. Friends, ನಾನಿವತ್ತು ಮಕ್ಕಳಿಗೆ ಇಷ್ಟ ಆಗುವಂತಹ ಒಂದೊಳ್ಳೆ ಹೆಲ್ದಿ ಸ್ನ್ಯಾಕ್ಸ್ ಜೊತೆ ಬಂದಿದ್ದೀನಿ. ಇದನ್ನು ಮಾಡಲಿಕ್ಕೆ ಟೈಮ್ ಕೂಡ ಜಾಸ್ತಿ ಬೇಕಾಗಲ್ಲ, ಹಾಗೆ ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿ ಬೇಕಾಗಲ್ಲ. ಹಾಗಿದ್ರೆ ತಡ ಯಾಕೆ, ನಾನಿವತ್ತು ಯಾವ ರೆಸಿಪಿ ಜೊತೆ ಬಂದಿದ್ದೀನಿ ಅಂತ ತಿಳ್ಕೊಳ್ಳೋಣವಾ? ಅದೇ ಖರ್ಜೂರ ಬರ್ಫಿ. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಮೊದಲಿಗೆ ನಾನು ಇಲ್ಲಿ ಒಂದು ಬೌಲ್ನಷ್ಟು ಸೀಡ್ಲೆಸ್ ಖರ್ಜೂರನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನ ಹಾಕಿ ಒಂದು 2-3 ಮಿನಿಟ್ಸ್ ನೆನೆಲಿಕ್ಕೆ ಬಿಡಬೇಕು. ಸೊ ಇದು ನೆನೆಯುವಂಥ ಗ್ಯಾಪ್ನಲ್ಲಿ ನಾನಿಲ್ಲಿ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಬೀಜನ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಅದು ಹೀಗೆ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ಅದನ್ನ ಹುರ್ಕೊಂಡಾದ ನಂತರ ನಾವಿಲ್ಲಿ ನೆನೆಯೋಕ್ಕಿಟ್ಟಿರ್ತೀವಲ್ಲ ಆ ಖರ್ಜೂರನ ಒಂದು ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಬಿಡುವಂತಹ ಹೊಸ ಹೊಸ ಅಡುಗೆಗಳ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಖರ್ಜೂರನೆಲ್ಲ ಪೇಸ್ಟ್ ಮಾಡ್ಕೊಂಡ ನಂತರ ನಾನಿಲ್ಲಿ ಅದೇ ಪ್ಯಾನ್ಗೆ ಒಂದು ಸ್ಪೂನ್ನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆ ತುಪ್ಪ ಹಾಕ್ಕೊಂಡಾದ ನಂತರ ಅದಕ್ಕೆ ನಾವು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ಲ ಆ ಖರ್ಜೂರನ ಹಾಕಿ ನೀಟಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ತಾ ಇರಬೇಕು. ಇದನ್ನು ಹೈ ಫ್ಲೇಮ್ನಲ್ಲಿ ಇಡಬೇಡಿ, ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ನೀಟಾಗಿ ಕೈಯಾಡಿಸ್ಕೊಳ್ತಾ ಇರಬೇಕು. ಇದು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಬೇಗ ತಳ ಹತ್ತಿಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ನೀಟಾಗಿ ಅದು ತಳ ಹತ್ತದೇ ಇರೋ ರೀತಿ ಹೀಗೆ ಕೈಯಾಡಿಸ್ಕೊಳ್ತಾನೆ ಇರಬೇಕು. ಇದರಲ್ಲಿರೋಂತಹ ನೀರಿನ ಅಂಶ ಎಲ್ಲ ಹೋಗಿ ಅದು ಒಂದು ತಿಕ್ ಪೇಸ್ಟ್ ಆಗೋ ತನಕ ಹೀಗೆ ಕೈಯಾಡಿಸ್ಕೊಳ್ತಾ ಇರಬೇಕು. ನೋಡಿ, ಇದು ತಳ ಎಲ್ಲ ಬಿಟ್ಕೊಂಡು ಈ ರೀತಿ ತಿಕ್ ಕನ್ಸಿಸ್ಟೆನ್ಸಿ ಬರೋ ತನಕ ಕೈಯಾಡಿಸ್ಕೊಳ್ತಾ ಇರಬೇಕು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಅದ್ರ ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಅದು ರೆಡಿಯಾದ ನಂತರ ಅದನ್ನ ಆರ್ಲಿಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಒಂದು ಪ್ಲೇಟ್ ಅಥವಾ ವುಡನ್ ಸರ್ಫೇಸ್ ಮೇಲೆ ಸ್ವಲ್ಪ ತುಪ್ಪನ ಸವರ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಖರ್ಜೂರದ ಪೇಸ್ಟ್ನ ಈ ರೀತಿ ಹರಡ್ಕೋಬೇಕು. ಅದಕ್ಕೆ ನಾವು ಆಲ್ರೆಡಿ ಹುರಿದಿಟ್ಕೊಂಡಿರ್ತೀವಲ್ಲ ಆ ಕಡಲೆ ಬೀಜದ ಸಿಪ್ಪೆ ತೆಗೆದು ಹೀಗೆ ಬೇಳೆ ಬೇಳೆಯಾಗಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇದಕ್ಕೆ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಬೇಕಾಗಿಲ್ಲ. ನಿಮಗೆ ಬೇಕು ಅಂದರೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಓನ್ಲಿ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಹೆಲ್ದಿ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಸೊ ಕಡಲೆ ಬೀಜ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ಇದು ಕೂಡ ಮಕ್ಕಳಿಗೆ ಒಳ್ಳೆ ಪ್ರೋಟೀನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ರೋಲ್ ರೀತಿ ಮಾಡ್ಕೋಬೇಕು. ಆನಂತರ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ಕೊಂಡು ನಾವು ರೋಲ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಹೀಗೆ ಬಿಳಿ ಎಳ್ಳು ಮೇಲೆ ರೋಲ್ ಮಾಡಬೇಕು. ಸೊ ಕಡಲೆ ಬೀಜ ಆಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಎರಡೂ ಕೂಡ ಪ್ರೋಟೀನ್ಸ್ ಕೊಡೋದ್ರಿಂದ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಈ ರೋಲ್ನ ನಾವು ಒಂದು 60 ಮಿನಿಟ್ಸ್ ತನಕ ಫ್ರೀಝರ್ನಲ್ಲಿ ಎತ್ತಿಡಬೇಕು. ಆಫ್ಟರ್ 60 ಮಿನಿಟ್ಸ್ ರೋಲು ಈ ರೀತಿಯಾಗಿರುತ್ತೆ. ಇದನ್ನ ಸಣ್ಣ ಸ್ಲೈಸ್ ಆಗಿ ಈ ರೀತಿ ಕಟ್ ಮಾಡಿ ಇಟ್ಕೋಬೋದು. ನೋಡಿ, ನೋಡಲಿಕ್ಕೆ ಎಷ್ಟು ಲುಕ್ ಆಗಿದೆ ಅಲ್ವಾ? ತಿನ್ನಲಿಕ್ಕೂ ಕೂಡ ಅಷ್ಟೇ ಯಮ್ಮಿ ಆಗಿರುತ್ತೆ. ಮನೆಯಲ್ಲಿ ಮಕ್ಕಳು ಅಲ್ಲದೆ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ಕೆಲ್ಸಕ್ಕೆ ಹೋಗುವಂಥ ವರ್ಕಿಂಗ್ ವಿಮೆನ್ಸ್ಗೆ ಸ್ನ್ಯಾಕ್ಸ್ನ ಮಾಡೋಕ್ಕೆ ಟೈಮ್ ಇರಲ್ಲ. ಅದರಿಂದ ನಾವು ಮಕ್ಳಿಗೆ ಏನು ಮಾಡ್ತೀವಿ, ಹೊರಗಿಂದ ಸ್ನ್ಯಾಕ್ಸ್ನೆಲ್ಲ ತಂದುಕೊಡ್ತೀವಿ. ಬಟ್ ನಾವು ಫ್ರೀ ಇರೋವಂಥ ಟೈಮ್ನಲ್ಲಿ ಹೀಗೆ ಬೇಗ ಆಗುವಂತಹ ಹೆಲ್ದಿ ಸ್ನ್ಯಾಕ್ಸ್ಗಳನ್ನ ಮಾಡಿಕೊಡೋದ್ರಿಂದ ನಮಗೂ ಖುಷಿ ಸಿಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಸೊ ಮರಿದೇ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡ್ತೀರಾ ಅಲ್ವಾ? Please subscribe my channel. Thank you.